ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಇನ್ನು ನಮ್ಮಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಳಗೆ 10 ಲಕ್ಷ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ 150 ಗ್ರಾಮ್ ಮತ್ತು 5 ಲಕ್ಷ ಮೆಟೀರಿಯಲ್ ಖರೀದಿ ಮಾಡಿದರೆ 50 ಗ್ರಾಮ್ ಸಿಲ್ವರ್ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅದೇ ರೀತಿ 50,000 ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ 5 ಕಿಲೋಮೀಟರ್ ಒಳಗಡೆ ಉಚಿತವಾಗಿ ನಿಮ್ಮ ಅಂಗಡಿಗೆ ಮೆಟೀರಿಯಲ್ ಸಾಗಿಸಲಾಗುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, JSW Shyam steel primary TMT, ಡ್ಯೂರಾಸ್ಟ್ರಾಂಗ್ TMT ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, MS flat, JC sheets, MS sheets, CNC laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ, ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಬೇನಾಮಿ ಮಹಿಳಾ ಸಂಘಗಳ ಹೆಸರಿನಲ್ಲಿ ಕೋಟ್ಯಾಂತರ ರು ಹಣ ದುರುಪಯೋಗ, ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲು. ಚಿಂತಾಮಣಿ ತಾಲೂಕಿನ ವಿವಿಧ ವ್ಯವಸಾಯೋತ್ಪನ್ನ ಸಹಕಾರ ಸಂಘಗಳ ಸೊಸೈಟಿಗಳಲ್ಲಿ ಬೇನಾಮಿ ಮಹಿಳಾ ಸಂಘಗಳ ಹೆಸರಿನಲ್ಲಿ ಕೋಟ್ಯಾಂತರ ರುಗಳ ಹಣ ದುರುಪಯೋಗವಾಗಿದ್ದು, ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ತಳವಾರ ಗ್ರಾಮದ ನಿವಾಸಿ ಹಾಗೂ ಬಿಜೆಪಿ ಮುಖಂಡ ಪ್ರತಾಪ್ ರವರು ಪೊಲೀಸರಿಗೆ ನೀಡಿದ ದೂರಿನ ಮೇಲೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆ, ಕೆಂಚಾರಹಳ್ಳಿ ಪೊಲೀಸ್ ಠಾಣೆ ಮತ್ತು ಬಟ್ಟಳ್ಳಿ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳು ದಾಖಲಾಗಿವೆ. ತಾಲೂಕಿನ ಹಲವು ಸಹಕಾರ ಸಂಘಗಳಲ್ಲಿ ಬೇನಾಮಿ ಸಂಘಗಳನ್ನು ಸೃಷ್ಟಿಸಿ ಬೇನಾಮಿ ಮಹಿಳಾ ಸಂಘಗಳ ಹೆಸರಿನಲ್ಲಿ ಕೋಟ್ಯಾಂತರಗಳ ಭ್ರಷ್ಟಾಚಾರ ನಡೆದಿದೆ ಎಂದು ದೂರು ಪ್ರಕರಣ ದಾಖಲಿಸಿರುವ ಅವರು, ಸಂಪೂರ್ಣ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಪ್ರತಾಪ್ ಸಹ ಒತ್ತಾಯಿಸಿದ್ದಾರೆ. ತಾಲೂಕಿನ ಕುರುಬೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಸಿಇಒ ವೆಂಕಟೇಶ್ ಮೂರ್ತಿ, ಡಿಸಿಸಿ ಬ್ಯಾಂಕಿನ ಚಿಂತಾಮಣಿ ಶಾಖೆಯ ಮಾಜಿ ವ್ಯವಸ್ಥಾಪಕ ಜೆ ನಾಗರಾಜ್ ಮತ್ತು ಶಾಖೆಯ ಮೇಲ್ವಿಚಾರಕ ಕೆ ಸಂತೋಷ್ ಮತ್ತು ಬ್ಯಾಂಕಿನ ಆಡಳಿತ ಮಂಡಳಿಯ ಮತ್ತು ಉಪಸಮಿತಿಯ ಕಾರ್ಯಕಾರಿ ಸಮಿತಿಯ ಮಾಜಿ ಅಧ್ಯಕ್ಷ ಬ್ಯಾಲಹಳ್ಳಿ ಗೋವಿಂದಗೌಡರು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಡಿಸಿಸಿ ಬ್ಯಾಂಕಿಗೆ ವಂಚನೆ ಮಾಡುವ ಉದ್ದೇಶದಿಂದ ಸುಳ್ಳು ಕಡತವನ್ನು ರಚಿಸಿ ಮಹಿಳಾ ಸ್ವಸಹಾಯ ಸಂಘದ ಹೆಸರಿನಲ್ಲಿ ಬೇನಾಮಿ ಸಾಲ ಪಡೆದು ವೈಯಕ್ತಿಕವಾಗಿ ಬಳಸಿ ಬ್ಯಾಂಕಿಗೆ 24 ಕೋಟಿ ರು ವಂಚನೆ ಮಾಡಿದ್ದು, ಇವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ತಳವಾರ ಪ್ರತಾಪ್ ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರಿಗೆ ದೂರು ನೀಡಿದ್ದಾರೆ.
ಈ ವಂಚನೆಗೆ ಕೇಂದ್ರ ಕಚೇರಿ ಅಧಿಕಾರಿಗಳು, ಎಸ್ಎಚ್ಜಿ ವಿಭಾಗದ ಅಧಿಕಾರಿಗಳಾದ ಬಾಲಾಜಿ ಕಡತಗಳನ್ನು ಬ್ಯಾಂಕಿನಲ್ಲಿ ಪರಿಶೀಲಿಸುವ ಬದಲು ಬ್ಯಾಂಕಿನಿಂದ ಹೊರಗಡೆ ಪರಿಶೀಲಿಸಿರುವ ಆರೋಪ ಮತ್ತು ಕಲೀಮುಲ್ಲಾ ಎಂಬುವರು ಸಹಕಾರ ನೀಡಿದ್ದು ಸಾಲವು ಮರುಪಾವತಿಯಾಗದೆ ಸುಸ್ತಿಯಾಗಿರುತ್ತದೆ. ಸಾಲ ವಸೂಲಿಗೆ ಕರ್ನಾಟಕ ಸಹಕಾರ ಸಂಘದ ಕಾಯ್ದೆ 1959 ಕಲಂ 70 ಮತ್ತು ಕಲಂ 65 ಬಿ ಪ್ರಕಾರ ಯಾವುದೇ ಕ್ರಮ ಕೈಗೊಳ್ಳದೆ ಹಾಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸಹಕರಿಸುತ್ತಿರುವುದು. ಕುರುಬೂರು ರೇಷ್ಮೆ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ, ಚಿಂತಾಮಣಿ ತಾಲೂಕು. ಇದರ ವ್ಯಾಪ್ತಿಯ ಬೈಲಾದಲ್ಲಿ ಒಂಬತ್ತು ಗ್ರಾಮಗಳನ್ನು ಹೊಂದಿದ್ದು ಅಂದಾಜು 600 ಮನೆಗಳಿವೆ. ಬ್ಯಾಂಕಿನ ಕೇಂದ್ರ ಕಚೇರಿಯ ಎಸ್ಎಚ್ಜಿ ವಿಭಾಗದ ಹಲವು ದಿನಾಂಕಗಳಲ್ಲಿ ಒಟ್ಟು 645 ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಒಟ್ಟು 24 ಕೋಟಿ 25 ಲಕ್ಷ ಮಧ್ಯಮಾವಧಿ ಸಾಲ ಬಿಡುಗಡೆ ಮಾಡಿರುತ್ತಾರೆ ಎಂದು ದೂರಿನಲ್ಲಿ ಪ್ರತಾಪ್ ವಿವರಿಸಿದ್ದಾರೆ. ಈ ಸಾಲ ಬಡ ಗ್ರಾಮೀಣ ಮಹಿಳಾ ಸದಸ್ಯರಿಗೆ ಸೇರದೆ ಮೇಲೆ ತಿಳಿಸಿರುವ ವ್ಯಕ್ತಿಗಳು ದುರುಪಯೋಗಪಡಿಸಿರುತ್ತಾರೆ. ಮಂಜೂರಾತಿ ಆದೇಶದಲ್ಲಿರುವ ಷರತ್ತು, ಬ್ಯಾಂಕಿನ ಸಾಲ ಯೋಜನೆಗಳ ನಿಯಮಾವಳಿಗಳು, ಸರ್ಕಾರದ ಆದೇಶಗಳು ಮತ್ತು ನಬಾರ್ಡ್ ಸುತ್ತೋಲೆಗಳನ್ನು ಉಲ್ಲಂಘಿಸಿ ಬೇನಾಮಿ ಸ್ವಸಹಾಯ ಸಂಘದ ಸದಸ್ಯರ ಉಳಿತಾಯ ಖಾತೆಗೆ ಜಮಾ ನೀಡದೆ ಸಹಿಗಳನ್ನು ಫೋರ್ಜರಿ ಮಾಡಿ ನೇರವಾಗಿ ಹಣ ಡ್ರಾ ಮಾಡಿದ್ದಾರೆ. ಎಟಿಎಂ, ಮೈಕ್ರೋ ಎಟಿಎಂ ಮತ್ತು ಮೊಬೈಲ್ ವಾನ್ ಮುಖಾಂತರ ಸಾಲ ವಿತರಿಸಬೇಕೆಂಬ ನಿಯಮವನ್ನು ಉಲ್ಲಂಘಿಸಿ ದುರುಪಯೋಗಪಡಿಸಿದ್ದಾರೆ ಎಂದು ಅವರು ದೂರಿನಲ್ಲಿ ವಿವರಿಸಿದ್ದಾರೆ. ಇನ್ನು ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಪ್ರಕಾರ 20,000ಕ್ಕಿಂತ ಹೆಚ್ಚಿನ ಸಾಲದ ಮೊತ್ತವನ್ನು ನಗದಾಗಿ ಡ್ರಾ ಮಾಡಲು ಅವಕಾಶ ಇರುವುದಿಲ್ಲ. ಈ ಪ್ರಕರಣದಲ್ಲಿ ಸಾಲದ ಮೊತ್ತವನ್ನು ಸದಸ್ಯರ ಸಾಮಾನ್ಯ ಉಳಿತಾಯ ಖಾತೆಗೆ ವರ್ಗಾಯಿಸದೆ ನೇರವಾಗಿ ಡ್ರಾ ಮಾಡಿ ಬ್ಯಾಂಕಿನ ಸಾಲ ಯೋಜನೆಗಳನ್ನು, ನಿಯಮಾವಳಿಗಳು, ಸಾಲದ ಷರತ್ತುಗಳು, ಸರ್ಕಾರದ ಆದೇಶಗಳು ಮತ್ತು ಆರ್ಬಿಐ, ನಬಾರ್ಡ್ ಸುತ್ತೋಲೆಗಳನ್ನು ಉಲ್ಲಂಘಿಸಿರುತ್ತಾರೆ ಮತ್ತು ವೈಯಕ್ತಿಕ ಲಾಭಕ್ಕಾಗಿ ಬ್ಯಾಂಕಿನ ಆರ್ಥಿಕ ಸಂಪನ್ಮೂಲವನ್ನು ದುರ್ಬಳಕೆ ಮಾಡಿ ವಂಚನೆ ಮಾಡಿರುವುದಲ್ಲದೆ ಬ್ಯಾಂಕಿನಿಂದ ಆರ್ಥಿಕ ಸವಲತ್ತು ಬಯಸುವ ಸಾಮಾನ್ಯ ರೈತ ಬಡ ನಿರ್ಮೂಲನೆಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಾರಿ ತಂದಿರುವ ಸಹಾಯ ಸಂಘಗಳ ಸದಸ್ಯರಿಗಿರುವ ಆರ್ಥಿಕ ಮಹಿಳಾ ಸಬಲೀಕರಣ ಸೌಲಭ್ಯದಿಂದ ಮತ್ತು ಬಡತನ ಮಹಿಳಾ ಸಹ ವಂಚಿತರಾಗಲು ಕಾರಣಕರ್ತರಾಗಿದ್ದಾರೆಂದು ದೂರಿನಲ್ಲಿ ವಿವರಿಸಿದ್ದಾರೆ. ಬ್ಯಾಂಕಿನ ಆಡಳಿತ ಮಂಡಳಿಯ ಮತ್ತು ಉಪಸಮಿತಿಯ ಕಾರ್ಯಕಾರಿ ಸಮಿತಿಯ ಮಾಜಿ ಅಧ್ಯಕ್ಷರಾದ ಬ್ಯಾಲಳ್ಳಿ ಗೋವಿಂದಗೌಡ ಇವರ ಅಧಿಕಾರವನ್ನು ದುರುಪಯೋಗಿಸಿ ಅವ್ಯವಹಾರ ಎಸಗಿ ಅವರೇ ವೈಯಕ್ತಿಕವಾಗಿ ಬಳಸಿಕೊಂಡಿರುವ ಬಗ್ಗೆ ಸಂದೇಹವಿರುತ್ತದೆ. ಇವರ ಮೇಲೆ ಆರೋಪಗಳನ್ನು ಹೊರಿಸಿ ತಾವು ಕಾನೂನು ರೀತಿಯಲ್ಲಿ ತನಿಖೆ ನಡೆಸಬೇಕಾಗಿದೆ. ಮಂಜೂರಾದ ಸಾಲವನ್ನು ಸ್ವಸಹಾಯ ಸಂಘಗಳ ಮಹಿಳಾ ಸದಸ್ಯರ ಸಾಮಾನ್ಯ ಖಾತೆಗೆ ವರ್ಗಾಯಿಸಿ ಮೂಲಕ ಸಾಲ ವಿತರಣೆ ಮಾಡಬೇಕೆಂಬ ಮತ್ತು ಸ್ವಸಹಾಯ ಗುಂಪುಗಳ ಕಂತುಗಳನ್ನು ಪಾವತಿಸದೇ ಇದ್ದರೂ ಸಹ ಸಂಘದ ಇತರೆ ಮೂಲಗಳಿಂದ ಡಿಸಿಸಿ ಬ್ಯಾಂಕಿನ ಖಾತೆಗಳಿಗೆ ಕಂತು ಜಮಾ ಮಾಡಿ ಬಡ್ಡಿ ಸಹಾಯ ಧನ ಕ್ಲೈಮ್ ಮಾಡತಕ್ಕದ್ದಲ್ಲೆಂಬ ಸರ್ಕಾರದ ಸುತ್ತೋಲೆ ಇದ್ದರೂ ಸಂಘಕ್ಕೆ ಹಲವು ದಿನಾಂಕಗಳಲ್ಲಿ ವಿತರಣೆಯಾದ ಸಾಲವನ್ನು ಸದಸ್ಯರ ಖಾತೆಗಳಿಗೆ ವರ್ಗಾವಣೆ ಮಾಡದೆ ಇತರೆ ಉದ್ದೇಶಕ್ಕೆ ಬಳಸಿ ವ್ಯವಹಾರ ನಡೆಸಿರುತ್ತಾರೆ ಎಂದು ಹಾಗೂ ಹಲವು ಅಕ್ರಮಗಳ ಬಗ್ಗೆ ಸಂಪೂರ್ಣವಾಗಿ ಅವರು ದೂರಿನಲ್ಲಿ ವಿವರಿಸಿದ್ದು ಪ್ರಕರಣ ಸಹ ದಾಖಲಾಗಿದೆ.
ಇನ್ನು ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಯನಮಲಪಾಡಿ ಸಹಕಾರ ಸಂಘದಲ್ಲಿ 23 ಕೋಟಿ ರು ಹಣ ದುರುಪಯೋಗವಾಗಿದ್ದು, ಸಂಘದ ಸಿಇಒ ಬೈರಾರೆಡ್ಡಿ, ಡಿಸಿಸಿ ಬ್ಯಾಂಕಿನ ಚಿಂತಾಮಣಿ ಶಾಖೆಯ ಮಾಜಿ ವ್ಯವಸ್ಥಾಪಕ ಜಿ ನಾಗರಾಜ್ ಮತ್ತು ಶಾಖೆಯ ಮಾಜಿ ಮೇಲ್ವಿಚಾರಕ ಕೆ ಸಂತೋಷ್ ಮತ್ತು ಬ್ಯಾಂಕಿನ ಆಡಳಿತ ಮಂಡಳಿಯ ಮತ್ತು ಉಪಸಮಿತಿಯ ಕಾರ್ಯಕಾರಿ ಸಮಿತಿಯ ಮಾಜಿ ಅಧ್ಯಕ್ಷ ಬ್ಯಾಲಹಳ್ಳಿ ಗೋವಿಂದಗೌಡ ಇವರು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಡಿಸಿಸಿ ಬ್ಯಾಂಕಿಗೆ ವಂಚನೆ ಮಾಡುವ ಉದ್ದೇಶದಿಂದ ಸುಳ್ಳು ಕಡತವನ್ನು ರಚಿಸಿ 645 ಮಹಿಳಾ ಸ್ವಸಹಾಯ ಸಂಘದ ಹೆಸರಿನಲ್ಲಿ ಸಾಲ ಪಡೆದು ವೈಯಕ್ತಿಕವಾಗಿ 23 ಕೋಟಿ ರುಗಳ ದುರುಪಯೋಗ ಪಡಿಸಿಕೊಂಡಿದ್ದು, ಇವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಯನಮಲಪಾಡಿ ಗ್ರಾಮದ ಸೋಮಶೇಖರ್ ಎಂಬುವರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಇನ್ನು ದೂರುದಾರ ಬಿಜೆಪಿಯ ಮುಖಂಡ ತಳಗವಾರ ಗ್ರಾಮದ ಟಿಎಸ್ ಪ್ರತಾಪ್ರವರು ಮಾತನಾಡಿ, ಚಿಂತಾಮಣಿ ತಾಲೂಕಿನ ಕುರುಬೂರು, ಯನಮಲಪಾಡಿ, ಬೊಮ್ಮೆಪಲ್ಲಿ, ಅಂಕಾಲಮಡುಗು, ಭೂಮಿಶೆಟ್ಟಪಳ್ಳಿ, ನಂದನ ಹೊಸಳ್ಳಿ ಸೊಸೈಟಿಗಳಲ್ಲಿ ಅಲ್ಲಿನ ಕಾರ್ಯದರ್ಶಿ ಮತ್ತು ಸಿಬ್ಬಂದಿ ಬೇನಾಮಿ ಹೆಸರುಗಳಲ್ಲಿ ಬೇನಾಮಿ ಮಹಿಳಾ ಸಂಘಗಳನ್ನು ಸೃಷ್ಟಿಸಿ ಕೋಟಿಗಳಿಗೂ ಹೆಚ್ಚು ಹಣವನ್ನು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧಿಕಾರಿಗಳಿಂದಲೇ ದುರುಪಯೋಗವಾಗಿದ್ದು, ಬ್ಯಾಲಳ್ಳಿ ಗೋವಿಂದಗೌಡರು ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಈ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದ್ದು, ಒಟ್ಟಾರೆಯಾಗಿ ಕೋಟಿ ರುಗಳ ಹಣ ದುರುಪಯೋಗವಾಗಿರುವ ಬಗ್ಗೆ ತನಿಖೆಗೆ ಒತ್ತಾಯಿಸಿ ಪೊಲೀಸರಿಗೆ ದೂರು ಸಲ್ಲಿಸಲಾಗಿದೆ ಎಂದು ಅವರು ವಿವರಿಸಿದರು. ಎಲ್ಲೆಲ್ಲಿ ಎಷ್ಟೆಷ್ಟು ಕೋಟಿಗಳು ಹಣ ದುರುಪಯೋಗ? ಕುರುಬೂರು ಸಹಕಾರ ಸಂಘದಲ್ಲಿ 24 ಕೋಟಿ, ಯನಮಲಪಾಡಿ ಬೊಮ್ಮೆಪಲ್ಲಿ ಸಹಕಾರ ಸಂಘದಲ್ಲಿ 23 ಕೋಟಿ, ಅಂಕಾಲ್ಮಡುಗು ಸಹಕಾರ ಸಂಘದಲ್ಲಿ 18 ಕೋಟಿ, ಭೂಮಿಶೆಟ್ಟಿಪಲ್ಲಿ ಸಂಘದಲ್ಲಿ 33 ಕೋಟಿ, ನಂದನ ಹೊಸಳ್ಳಿ ಸಂಘದಲ್ಲಿ 11 ಕೋಟಿ ರುಗಳನ್ನು ಅಲ್ಲಿನ ಕಾರ್ಯದರ್ಶಿಗಳು ಬೇನಾಮಿ ಹೆಸರಿನಲ್ಲಿ ಮಹಿಳಾ ಸಂಘಗಳನ್ನು ಸೃಷ್ಟಿಸಿ ಹಣ ದುರುಪಯೋಗ ಪಡಿಸಿಕೊಂಡಿದ್ದು, ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಚಿಂತಾಮಣಿ, ಬಟ್ಲಹಳ್ಳಿ ಹಾಗೂ ಕೆಂಚನಹಳ್ಳಿ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ದುರುಪಯೋಗದ ಹಣವನ್ನು ಸಂಘದ ಫಲಾನುಭವಿಗಳಿಗೆ ನೀಡಬೇಕೆಂದು ಅವರು ಸಲ್ಲಿಸಿರುವ ದೂರಿನಲ್ಲಿ ಒತ್ತಾಯಿಸಿದ್ದಾರೆ.